ಲಫಡಾತ ಬಂದೆ ಇರದ ಮದುವ್ಯಾತ, ಕೈ ಮುಗಿತೀನಿ ಮದುವೆಗೆ ಬಾರಿ. ತಾಯಿ ಮರಳು ಬಾಬಾರಿ, ನಾವು ಕೂಡಿದ ಜಾಗ ಈಗ ಬಡಿತಾರಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ಹೌದೇ?
ನಿನಗೊಂದು ಸೋಗ ಕಟ್ಕೊಂಡ ಗೆಳತಿ ಬರಗಟ್ಟಿ ನಿಮೋನ ಹದಗಟ್ಟಿ. ನಿನಗೊಂದು ಸೋಗ ಕಟ್ಕೊಂಡ ಗೆಳತಿ ಬರಗಟ್ಟಿ ನಿಮೋನ ಹದಗಟ್ಟಿ. ಮರತಿ ಓ ನನ್ನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ. ಮರತಿ ಓ ನನ್ನ ಗೆಳತಿ, ಗೆಳತಿ ಮರತಿ ಪ್ರೀತಿ ಪ್ರೀತಿ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ದ ಸಿಪ್ಪಾಗ ಹಾಕಿ ನಿನ್ನ ಸುಡುತ್ತಿದ್ದ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ದ ಸಿಪ್ಪಾಗ ಹಾಕಿ ನಿನ್ನ ಸುಡುತ್ತಿದ್ದ. ಲವ್ ಅಂತ ಕಾಣಂತ ಅದ ಗುಂಗಿನಾಗ ಸಿಕ್ಕಲ್ಲಿ ಕುಂತ ಕುಡಿತಿದ್ನ. ಲವ್ ಅಂತ ಕಾಣಂತ ಅದ ಗುಂಗಿನಾಗ ಸಿಕ್ಕಲ್ಲಿ ಕುಂತ ಕುಡಿತಿದ್ನ. ಕೈ ಕೊಟ್ಟ ಹುಡುಗರಿಗೆ ಕಣ್ಮುಂದ ಹೇಳದಿಲ್ಲ, ಕಣ್ಮುಂದ ಹೊಳ್ಳಿ ಬರಬ್ಯಾಡಿ. ಕೈ ಕೊಟ್ಟ ಹುಡುಗರಿಗೆ ಕಣ್ಮುಂದ ಹೇಳದಿಲ್ಲ, ಕಣ್ಮುಂದ ಹೊಳ್ಳಿ ಬರಬ್ಯಾಡಿ. ಬಾಳ ಚಂದ ನಾ ಜೀವನ ಮಾಡಕೊಂಡ ಕರಕರ ಹಿಂಡಬ್ಯಾಡಿ. ಬಾಳ ಚಂದ ನಾ ಜೀವನ ಮಾಡಕೊಂಡ ಕರಕರ ಹಿಂಡಬ್ಯಾಡಿ.
ನಾಗಿ ನಿನ್ನ ಗಿಡದಾಗೇನು ಭಾರಿ ಮಾವಿನಕಾಯಿ. ನಾಗಿ ನಿನ್ನ ಗಿಡದಾಗಂತೂ ಭಾರಿ ಮಾವಿನಕಾಯಿ. ಬಂದ ಬಗದ ಕೇಳಬಾಡನ ಸಣ್ಣ ನೀಡಿಗಾಯಿ. ಚಿತ್ತ ಮಾಡಿ ನಾಗಿಯ ತಗದಿ ನಿನ್ನ ಬಾಯಿ. ಅಲಲಲಲಲ ಚಿತ್ತ ಮಾಡಿ ನಾಗಿಯ ತಗದಿ ನಿಸಬಾಯಿ.
ಹದಗೆಟ್ಟು ಹೋಗೈತಿ ಜೀವನ, ಫೋನ ಮಾಡುವಲ್ಲ ನಿನ್ನವನ. ನಂಬರ್ ಎಲ್ಲ ಬ್ಲ್ಯಾಕಿಗೆ ಹಾಕ್ತೀನಿ. ಹದಗೆಟ್ಟು ಹೋಗೈತಿ ಜೀವನ, ಫೋನ ಮಾಡುವಲ್ಲ ನಿನ್ನವನ. ಯಾಕರ ಹಚ್ತೀನಿ ನಿನಗವನ, ಓದಿ ಬೈದು ಉಳಿದಿತ್ತು ನಿನ್ನ ಪ್ರಾಣ, ಮಾಡಿದಿ ಮೋಸನ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರತೇನಂತ ತಗದಿಡತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗಿ ನನ್ನ ಪ್ರೀತಿ ಬರಬಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ಕಾಣ್ತಾವ ಕೂದಲ.
ಇವ್ರೇನೋ ಮಾರ ಹಿಂದಿನ ನಮ್ಮನ್ನ ಸ್ಪೆರ್ಸರ್ ಹಾಕ್ರೆ ಹೆಂಗ್ ಮಾಡೋದು ನಾವು? ಇಲ್ಲ ಅಯ್ಯೋ ನನ್ನ ಚೀಲ, ಅಯ್ಯೋ ಆಯ್ತು, ನನ್ನ ಚೀಲ ಹರಿತ್ರಿ, ನನ್ನ ಚೀಲ ಹರಿತು.
ಅಯ್ಯೋ ನನ್ನ ಗುಣಿನೇ ಮುರಿತಪ್ಪು, ಬಂಗಾರ ಗುಣಿನೇ ಮುರಿತು.
ಲೇ ಲೇ ಲೇ, ಯಾವ ನೀನು ಅಂಡಗಚ್ಚಿ ಎಡಮ? ಯಾಕ ಬೇಲೂರು ಬಾಲಿಕೆ ಅದು ಚೀಲ ಹಿಡದ ಬರೋ ಈ ಬೇಲೂರು ಬಾಲಿಕೆ ನೀನು ಕಣ್ಣಿಗೆ ಕಾಣಂಗಿಲ್ಲೇನ? ನೋಡ ಮತ್ತ ನಾನು ಸ್ವಲ್ಪ ಕಣ್ಣು ತಗೊಂಡ್ರ ಮನಸ್ಸು ಸಿಗುದಿಲ್ಲ ಪಿ ನಿನಗ, ವಿಚಾರ ಮಾಡು.
ನೀ ಯಾವಳೆ ಹುಡುಗಿ ಚೂಡಿ ಹಿಡಿ ಕಿಲಾಡಿ ಯಾಕ ಏನು ಬಿಸಿ ಬಿಡು ಗಣಮ ಕಾಣಲ್ಲ ಕಣ್ಣಿಗೆ ನೋಡ ಮತ್ತ ಜರಾನ ಗುಣಿ ಸಳ್ಳ ಬಿಟ್ಟು ಒಮ್ಮೆ ಜಾಡಿಸ್ಬಾರ, ಜಾಡ್ಸಿನಪ್ಪ ಅಂದ್ರ ನಿನ್ನ ಬಾಡ್ಯಾಗ ಲೋಡ್ ಐತಾನೆ ಅನ್ಲೋಡು ಆಕೈತಿ.
ಹಾ ಏನ ಅಯ್ಯಯ್ಯಯ್ಯಯ್ಯ ಗುಣಿಲೆ ಜಾಡ್ಸುಲಾಡು. ನಾನಂದ್ರೆ ಯಾರಂತ ತಿಳ್ಕೊಂಡಿ? ಈ ಊರಾಗ ದೊಡ್ಡ ಗೌಡ ಹೋದ ನೋಡಿ, ಚಂದ್ರೇಗೌಡ, ಅವನ ಕೈಯಾಗ ಕಾರ್ಕೊಂಡು ಕೆಲಸ ಮಾಡ್ತಾನಲ್ಲ ಅವನ ಮಗಳು ನಾನ.
ಯಾರು ಯಾರು? ಹಾ ಹಾ ಆ ಬಾ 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 ಬರೀ ಕಾರ್ಕೊಂಡು ಮಾಡಿ ಹಿಂಗ್ ಮಾಡ್ತಿ. ಜರ್ ಕರ್ತ ನಮ್ಮ ಏನ್ ಹೆಬ್ಬಾಳ ಮಗಳ ಏನೇನೋ ಮಾಡ್ತಿದ್ವು ಏನೋ ಸೂತ್ಯ ಅಂದಾಗ ಯಾರು ಗೊತ್ತ ನಿನಗ?
ಸುದ್ದಿನ ಬೇರೆ ಇತ್ತದ. ಏ ಇಲ್ಲ ಇಲ್ಲ, ಯಾರು ನೀನು?
ಅದೇ ಶ್ರೀಮಾನ್ ಶ್ರೀ ಶ್ರೀ ಶಿಕಾಪಟಿ ಶ್ರೀ ಚಂದ್ರೇಗೌಡ ಹೊಲ ಕೆಲಸ ಮಾಡು ಕೂಲಿ ರೈತದಿನ
ಹಾ ಅಂದ್ರೆ ನಮ್ಮ ಚಂದ್ರೇಗೌಡ ಒಕ್ಕಲ್ತನ ಕೆಲಸ ಮಾಡೋ ರೈತ.
ಮಾಡ್ತಾರನಕ್ಕೆ ಹುಡುಗಿ ಎಂಬತ್ತು ಎಕರೆ ಹೊಲ ಆಡ್ದೇನೆ ಬಿತ್ತಬೇಕಂತೇಳಿ ಎರಡ್ ಹತ್ತು ತಗೊಂಬಂದಿನಿ.
ಹಾ ಹೌದಿಲ್ಲ?
ಜೇರ್ ಕಡ್ದ ಬಿತ್ತಾಕ ಚಾಲೂ ಮಾಡ್ದೆ ಮಗ್ಗಲ್ ಹೊಲ ಹೆಣ್ಮಕ್ಳು ನನ್ನ ಹೊಲಕ್ಕೆ ಬಾ ನಿನ್ನ ಹೊಲಕ್ಕೆ ಬಾ ನನ್ನ ಹೊಲಕ್ಕೆ ಬಾ ನಿನ್ನ ಬಿತ್ತಾಕತ್ತಾರ ಬಿತ್ತಾಕ.
ಹಾ ಹಾ ಇರ್ಬೋ.
ಆದ್ರೆ ನೀ ನನ್ನ ಜೊತೆಯಾಗಿ ಬರ್ಬೇಕಾ?
ಅಯ್ಯೋ ಬರ್ತೀನಿ ನನ್ನ ಹುಡುಗ, ಬೆಳ್ಳಿಯ ಕಡಗ.
ಹೌದು ಹೆಣ್ಣೆ ಜವಾರಿ ಬಾಳಿ ಹೆಣ್ಣೆ, ಏನು ನಿನ್ನ ಕೆಂಪನ ಕೆಣ್ಣೆ, ನೀ ನನ್ನ ಕೈ ಹಿಡಿದ್ರೆ ನಿನ್ನ ಬಾಯಾಗುದ ಸೊನ್ನೆ, ನೀ ಹೂ ಅಂದಪ್ಪ ಅಂದ್ರ ಸಾವುಕಾರ ಮನ್ಯಾಗ ತೆಗೆಗಸ್ತ ನಿಂಗೆ ಬೆಣ್ಣೆ ಸಿಕ್ತನಕಿನ ಹುಡುಗಿ.
ಏನಾಗತ್ತ ಅಂತೂ ನನಗೂ ಕೆಲಸ ಸಿಕ್ತ ನಂಗೈ.
ಬಂಗಾರದ ಮನೆಯಾಗ ಬೆಳ್ಳಿ ಕಡ್ಗೋಲೈತಿ, ಸ್ವಲ್ಪ ಹಿಂದ್ ಹೋಗಿ ಮಾವನ ಮನಗಣ ಬಾರ್ಕೋಲ್ ಬಿದ್ದೈತಿ.
ಹೌದಲ್ಲ?
ಆ ಬಾರ್ಕೋಲ್ ತಗೊಂಡ್ ಬಂದ ಎಮ್ಮಿ ಎಬಿಸಿ ಹೆಣ ಕಟ್ಟ್ಯಾಕತ್ಯಪ್ಪ ಅಂದ್ರೆ ನಿನ್ಗಳ ನಾನು ಕೂಡ ಎಮ್ಮಿ ಐನ ತಿಂದಿದ್ದ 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 ತಿಂದಿದ್ದ.
ಬೋ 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 ನನ್ ರಾಜ, ಹೋಗ್ಲಿ ಬಿಡ. ಹಾಗಾದ್ರೆ ನಿಮ್ ಹೆಸರು ಏನಂತ ಗೊತ್ತಾಗ್ಲಿಲ್ಲ ರಾಜ.
ನನ್ನ ಹೆಸರ ಹೆಸರಿಲ್ಲದ ಕೌಲತನ್ಯಾಗ ಮೊಸರಿಲ್ಲದ ಮಸಿಗೆ ತೆಗೆದು ಹೆಸರಿಲ್ಲದ ಹೊಲದಾಗ ನೂರ ಎಕರೆ ಜವಾರಿ ಜೋಳ ಬೆಳೆದ ನನ್ನ ಹೆಸರು ರಾಜ ಅಂತ ಕರೀತಾಗ.
ಹಾ ವಾ ವಾ, ನನ್ನ ಹೆಸರು ಕೇಳ್ತೀಯ ನನ್ನ ರಾಜ?
ಅಂದಾಗ ನಿನ್ನ ಹೆಸರೇನ ಹುಡುಗಿ?
ನನ್ನ ಕೋತಂಬರಿ ಬೀಜ. ಸೌತಿಯ ಮಣಿಯಾಗ ಸೌತಿಯ ಹೊಲದಾಗ ಕವು ತೂಕದಿ ಹಡದಾಳ ನಮ್ಮವ್ವ, ಕವು ತೂಕದಿ ಹಡದಾಳ ನಮ್ಮವ್ವ, ನನಗಿಟ್ಟ ಹೆಸರ ರಾನವ್ವ.
ಆ
ಯಾಕಲೇ
ಈ ರಾಜ್ಯದ ಮನೆಗೆದ್ದ ರಾಣಿ, ನಿನಗಿಂತ ಎಲ್ಲ ಯಾರ ಕಾಣಿ, ನಿನ್ನ ನೋಡಿ ನಂಬುತ್ತಾಳ ನಮ್ಮ ಗೌಡ ಶಾಣಿ. ನೀ ಹೂ ಅಂದ್ರೆ ಜೀವತ್ಪರ ಕೈ ಬಿಡದ ಈ ರಾಜನ ಮೇಲೆ ಆಣೆ.
ಹೌದಿಲ್ಲ ರಾಜ, ಗಟ್ಟೈತ ನೀನ್ ಎದೆಗಿನ ಕೌಜ. ಹಾಗಿದ್ರ ಕೊಡ ನನಗೊಂದು ಪೂಜೆ.
ಸಾವಿರ ಹುಡುಗಿಯರು ಬಂದು ಕೂತಿದ್ರು ಬದಲಾಗದ ನೆದೆಯ ಗಾಜು, ಯಾವತ್ತು ಫುಲ್ ಟೈಟ್ ಆಗಿರುತ್ತೆ ನನ್ನ ಎದೆಯ ಗೇಜು.
ಹೆಂಗಂತ್ಯ?
ಹಾಗಂತ ನೀ ಹಾಡುತ್ತ ಬಾ, ಈ ಜನಸಾಗರ ಕೊಡುವ ಮೋಜು.
ಜೀವನ ಮಾಡಕ್ ರೊಕ್ಕ ಬೇಕು ದೋಸ್ತ.
ಅದು ಬೇಕಾ ಕರೆ ಹೇಳಿ.
ಗೊತ್ತಾಗಿರ್ಬೇಕು.
ಒಬ್ಬನು ಕೂಡ ಇರೋ ಚಂದಲ್ಲ, ಇಲ್ಲಂದ್ರ
ಏನಾಗತ್ತ?
ನಿಂದ್ರತೀರಿ ನಡು ಹಾದ್ಯಾಗ.
ರೊಕ್ಕ ಅಂತ ಯಾಕೆ ಆನಿ ಮಾಡಿ ಆನಿ ಮಾಡಿ ಆನಿ ಮಾಡಿ ಗೆಳತಿ ಗೆಳತಿ ಒಬ್ಬರು ಕೂಡ ಏನು ಚಂದಲ್ಲ, ಒಬ್ಬರು ಕೂಡ ಇಲ್ಲಂದ್ರ ನೀ ನಡು
ಒಬ್ಬರು ಕೂಡ ಏನು ಚಂದಲ್ಲ, ಇಲ್ಲಂದ್ರ ನೀ ಬೀದ್ಯಾಗ.
ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸದೂದರ ಗುರುಗಳರಿಯದೆ, ಸರಸದೂದರ ಗುರುಗಳರಿಯದೆ ಒಂದೇ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಈ ಮಕ್ಕಳು ತಿಂಡಿನೇ ಭಾಳ ಆಗ್ಯದ. ಏನು ಆ ಮಗಳ ರಾಣಿ, ಏ ನೀನ್ ನವನಿ ಕಡೆ ಬರ್ತೀಯನ ಛತ್ರಿ ಮುರಿಯಂಗ ಹೊಡಿಲೇನ? ಯವ್ವ ಮಗಳ ಹೋತನವ ನಿನ್ ಮೈಯಾಗಿನ ಬ್ಯಾನಿ. ಇವನು ಅವನು ಸಟ್ನ ಸಂತಿ ಮಾಡ್ಕೊಂಡು ಮನಿಗೆ ಬಾರವ ಅಂತ ಕಳ್ಸಿದ್ರ ಈ ಕಟಬಾಯಿ ನನ್ನ ಮಗನ ಕೂಡ ಹಾಡಕತ್ತೀಯ.
ಯಪ್ಪ, ನಾನು ಹಾಡೋದು ಇಲ್ಲ ಯಪ್ಪ, ನಾ ಹಾಡು ಕುಣ್ದಿಲ್ಲ.
ಮತ್ತೇನ ಈಗ ನಿಂದ್ರಸಾಕತ್ತಿದ್ದೇನು?
ಇಲ್ಲಪ್ಪ, ನಾ ಹಾದಿ ಹಿಡ್ದ ಹಿಂಗ ಹೊಂಟಿದ್ದ.
ಈ ಮಗ ಬಂದ್ ನಿನಗೆ ಡಿಕ್ಕಿ ಹೊಡೆದ ಏನು ಮತ್ತೆ?
ಏ ಹಾದಿ
ಏನದು?
ನೀ ಯಾವಾಗ ಬಂದ್ ನೋಡಿದ್ವು ಅಜ್ಜ?
ಅಜ್ಜ ಅಂದ್ರೆ ಹಾಕ್ತೀನಿ ಮಗನ ನಿನಗೆ ಕಜ್ಜ. ಈಗ ನಾವು ಒದ್ಯಾಕ ಬಂದೀನಿ ನಿನಗೆ ಸಜ್ಜಾಗಿ.
ಅಂದಂಗ ಸಾಲಿ ಎಷ್ಟು ಕಲ್ತ್ರಿ ಬೊಮ್ಮಾತರ ನೀವು?
ನಾನು ಸಾಲಿ ಕೇಳ್ತೇನೆ ತಮ್ಮ, ಬರ್ಕೋ ಹಂಗಾರ ಮಾರುದ್ ಹಾಳಾಗ. ಒಂದಾದಾಗ ಒಂದನೇತೆ ಮುಗಿಸಿ, ಎಡ್ಡಾಳ್ಯಾಗ ಎರಡನೇತೆ ಮುಗಿಸಿ, ಈ ಮುತ್ತಿಗೆ ಮೂರನೇತೆ ಮುಗಿಸಿ, ನಾಗಸಿಂಪಿಗೆ ನಾಲ್ಕನೇತೆ ಮುಗಿಸಿ, ಐಹೊಳ್ಳ್ಯಾಗ ಐದನೇತೆ ಮುಗಿಸಿ, ಅರಬಾಗ ಆರನೇತೆ ಮುಗಿಸಿ, ಯಲಗುರ್ದಾಗ ಏಳನೇತೆ ಮುಗಿಸಿ, ಅಂಟದಾನ್ಯಾಗ ಎಂಟನೇತೆ ಮುಗಿಸಿ, ಕಂಟ್ರಿ ಮಾರವನ್ ಸಂಘ ಮಾಡಿ ಕಾರವಾರ ಕಡ್ಲಿಕಾಯಿ ಮಾರಕ್ ಹೋಗಿ ಅಲ್ಲಿ ಕೊಡ್ಲಿಬಾಯಿ ಉಳ್ಕೊಂಡು ಬಂದು ಈ ಚಂದ್ರೇಗೌಡವ್ರ ಪಿ ಆಗಿ ಅವ್ರ ಮನಿ ಕಾರ್ಬಾರ್ನು ನಾನ ಮಾಡಕತ್ತೀನಿ.
ಆ ಓ ಸೋ ನೈಸ್. ಹೌದ? ಅಯ್ಯೋ ಸಾತ್ಯಪ್ಪ. ಹೌದು. ಆ ಬಾ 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 ಬಾ, ನಿಮ್ಮ ಸಾಲಿ ಹೊಡ್ತ್ರಿ ಸಣ್ಣ ಆಗೈತೆ, ಫೋನ ಮುರ್ದಾರ.
ಇನ್ನ ಸಡ್ಲಕ್ಕ ತಡಿ.
ಅಂದಾಗ ಹಿಂಗಿಂದ ಸಾವಿರ ಆಳು ದೋಸರ ಸರ್ದಾರ ಹೆಂಗಾಯ್ತ್ರಿ ನೀವು?
ನಿಮ್ಮಂಥವ್ರು ಕುಡಿಯಾಕ ಒಂದ್ ಹನಿ ನೀರ್ ಸೈ ಸಿಗ್ತಿದ್ದಿಲ್ಲ ತಮ್ಮ.
ಬಾವಿಯಲ್ಲಿ ಹಟ್ಟಿಂಗ್ ಹೇಳೋಣ,
ಏ ತಂಗಿ ನಡಿ ಹೋಗು ನಡಿಯನ.
ಬಾವಿಯಲ್ಲಿ ಹಟ್ಟಿಗೆ ಮನೆ ತಂಗಿ ಕುಡ್ಕೊಂಡ ಮನೆಗೆ
ಯಪ್ಪ, ಹಂಗೆಂಗ್ ಹೋಗ್ತಿ? ನಾನು ಇವನ್ ಕೂಡ ಗೌಡ್ರ ಮನೆ ಕೆಲ್ಸಕ್ಕೆ ಹೋಗ್ಲಾ?
ಬಾಳ ನಾಡಿ ಕೆಲಸ ಮನೆ
ಬೀಸಿಂದ ಈ ಮಗ ನಿನಗೆ ಬಾರ್ಕೋಲ ಕುಡಿಬೇಟ್ಟು ಹೋಗಬೇಡ.
ಯಾಕ
ಈ ಚೀಲ ಗಟ್ಟಿಮುಟ್ಟು ಇರ್ಲಿ ನಿನ್ನ ಮೈಕಟ್ಟು. ಎಲ್ಲಿ ನಿನ್ನ ಚೀಲ ಗಾಲೆಗೆ ಎಲ್ಲಿ ಅದೆಯಲ್ಲ?
ಚೀಲ ಅಲ್ಲಿ ಐತ್ ನೋಡಪ್ಪ, ಒಂದ್ ಸ್ವಲ್ಪ ತೂತ್ ಬಿದ್ದೈತೆ ಅಷ್ಟ.
ನಾನು ಬೇಕಾಯ್ತು
ಹ್ಮ್ ಎಲ್ಲಿ ಹೋಗದು ಬಂದಾಳೋ ಏನ ಗೋಡಂಬಿಂದ ಬಿದ್ದದ ಏನ್ ಮಾಡೋದು ಯಾರಿಗೂ ಗೊತ್ತ, ದೇವ್ರಿಗೆ ಗೊತ್ತ.
ಅಲ್ಲಕ್ಕೆ ಹೋಗೋದಕ್ಕೆ ಇಲ್ಲೇ ಇತ್ತು ಸಾಕು.
ಹಾ ನೋಡ್ಲಾ, ಇಲ್ಲಿ ಐತಿ ಚೀಲ, ಇಲ್ಲಿ ಹರಿದೈತಿ, ಅಲ್ಲಿ ಯಾಕೆ ಹರಿತೈತಿ?
ಇಲ್ಲ ಅಲ್ಲೇ ಕರಿತೀವಿ.
ತುಡುಗಿಲೆಲ್ಲ ಹರಿಯವ್ರಲ್ಲ ನಾವು.
ಅದು ಯಾಕೆ ತಿಂದೈತಿ ಮಣ್ಣು, ಅದಕ್ಕ ಬಿದ್ದೈತಿ ಓಯಪ್ಪ ಈ ಮಗನ ಕಣ್ಣು. ಅಲ್ಲ ಮೊದಲು ಬಿಡು ಒಂದ್ ರಣ್ಣು, ನಾ ಈಗ ಒಂದು ಜಿಗದ ವಾದ್ನ್ಯಾನ ಮುರಿತೈತಿ ಮಗನ ನಿನ್ನ ಬೆನ್ನು. ಏ ತಂಗಿ ತಾಯಿಲಿ ಪೆನ್ನು ಬಾ ಬಾ ಏನ್ ಹೋಗುನು ಬಾ.
ಯಪ್ಪ, ಹಾ ಆಯ್ತಪ್ಪ, ನನ್ನ ಚೀಲ ಸುದ್ದಿ ಮಾಡ್ಕೊಂಡು ಹಿಂಗ ಹಿಂಗ ಬರ್ತೀನಿ ಅಂತ ನಡೀಪ.
ಹಾ
ಏನ್ ಮಾತಾ ಇಲ್ಲ, ಸೀದಾ ಮುಂದೆ ಹೋಗುದು ನಾ ಎಲ್ಲಿ.
ನೀ ನಡಿ ನಡಿ ಮಾ ಬರ್ತಾ ನಡಿ, ನಾವು ಒಂದ್ ಎರಡು ನಿಮಿಷ ಟೈಮ್ ಕೊಡು. ಬಾರೆ ನನ್ನ ರಾಣಿ, ಪ್ರೀತಿಯ ಪರಿವಾಳ ಹರಿಹೊತ್ತ ಗೆಳೆಯ ಮನಸ್ಸಿಗೆ ಕಳ್ಳ.